ನೇತಾಜಿ ಮಹಾನ್ ವ್ಯಕ್ತಿಗಳ ಕಾರ್ಯಕ್ರಮ ಮಾಡಿದ್ವಿ, ಹೋರಾಟ ಕಟ್ಟಿದ್ವಿ. ಹೋರಾಟ ಕಟ್ಟಂತ ಸಂದರ್ಭದಲ್ಲಿ ಇವತ್ತು ಚುನಾವಣೆ ಬಂದಿದೆ. ಚುನಾವಣೆ ಕೂಡ ನಮಗೆ ಒಂದು ಹೋರಾಟದ ಭಾಗ. ಚುನಾವಣೆ ಮುಗಿದ ಮೇಲೆ ಕೂಡ.
ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾದ ರಾಮಾಂಜನಪ್ಪ ಆಲ್ದಳ್ಳಿಯವರು ಕೊಪ್ಪಳ ನಗರದ ಲೇಬರ್ ಸರ್ಕಲ್ನಲ್ಲಿ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿಯ ಆಟೋ ಪ್ರಚಾರಕ್ಕೆ ಚಾಲನೆ ನೀಡಿ ಮಾತನಾಡುತ್ತಾ, ದಿನನಿತ್ಯ ನೂರಾರು ಜನ ದಿನಗೂಲಿ ಕಾರ್ಮಿಕರು ಹೊಟ್ಟೆಪಾಡಿಗಾಗಿ ಬುತ್ತಿ ಕಟ್ಟಿ ಕೆಲಸಕ್ಕಾಗಿ ಕಾಯುವ ಸ್ಥಳ ಲೇಬರ್ ಸರ್ಕಲ್ ಆಗಿ ಹೆಸರುವಾಸಿಯಾಗಿದೆ. ದುಡಿಯುವ ಜನಗಳ ರಕ್ತ ಕೆಂಪು, ನಮ್ಮ ಪಕ್ಷದ ಹೋರಾಟದ ಬಾವುಟ ಕೂಡ ಕೆಂಪಾಗಿದೆ. ದುಡಿಯುವ ವರ್ಗದವರದು ಒಂದು ಜಾತಿ, ದುಡಿಯುವ ವರ್ಗದ ಜನಗಳನ್ನು ಶೋಷಣೆ ಮಾಡುತ್ತಿರುವವರು ಇನ್ನೊಂದು ಜಾತಿ. ಇವೆರಡೇ ಜಾತಿಗಳಿರುವುದು. ಹಾಗಾಗಿ ದುಡಿಯುವ ವರ್ಗದ ಪಕ್ಷ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷ ದೇಶವ್ಯಾಪಿ ಜನಗಳ ಜ್ವಲಂತ ಸಮಸ್ಯೆಗಳ ವಿರುದ್ಧ ಹೋರಾಟದ ನೇತೃತ್ವ ವಹಿಸಿದೆ. ಚುನಾವಣೆಯನ್ನು ಹೋರಾಟದ ಭಾಗವೆಂದು ಭಾವಿಸಿದೆ. ಕೊಪ್ಪಳ ನಗರಕ್ಕೆ ದಿನಗೂಲಿ ಮಾಡಲು ವಿವಿಧ ಹಳ್ಳಿಗಳಿಂದ ಬರುವ ನೂರಾರು ಜನ ಕೆಲಸ ಸಿಕ್ಕರೆ ಕೂಲಿ, ಇಲ್ಲವಾದರೆ ಬರಿಗೈಯಿಂದ ವಾಪಸ್ಸಾಗಬೇಕಾಗುತ್ತದೆ. ದುಡಿದ ದುಡಿಮೆ ಯಾವುದಕ್ಕೂ ಸಾಕಾಗುವುದಿಲ್ಲ. ಬೆಲೆಗಳು ದಿನನಿತ್ಯ ಗಗನಕ್ಕೇರುತ್ತಿವೆ, ಕೂಲಿ ಮಾತ್ರ ಏರುತ್ತಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಜನಸಾಮಾನ್ಯರು ದಿನನಿತ್ಯ ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಹಲವಾರು ವರ್ಷಗಳಿಂದ ಆಳುತ್ತಿರುವ ಎನ್ಡಿಎ ಮತ್ತು ಇಂಡಿಯಾ ಭಾಗವಾಗಿರುವ ಪಕ್ಷಗಳು ಚರ್ಚೆ ಮಾಡುತ್ತಿಲ್ಲ.
ಅಂತ ಹೇಳಿದ್ರೆ, ಈ ಚುನಾವಣೆಗಳಲ್ಲಿ ಯಾವ ಪಕ್ಷ ಬಂದರೂ ಕೂಡ ಅವ್ರು ತರ್ತಕ್ಕಂಥ ನೀತಿಗಳು ಬಡವರ ಪರವಾಗಿ ಇರುವುದಿಲ್ಲ, ಕಾರ್ಮಿಕರ ಪರವಾಗಿ ಇರುವುದಿಲ್ಲ, ಅವರು ಶ್ರೀಮಂತರ ಪರವಾಗಿ, ಬಂಡವಾಳಗಾರರ ಪರವಾಗಿರ್ತವೆ. ಹಾಗಾಗಿ ನಾವು ನಮ್ಮ ಪಕ್ಷದ ಅಭ್ಯರ್ಥಿನ ಯಾಕೆ ನಿಲ್ಲಿಸಿದೀವಿ ಅಂತ ಹೇಳಿದ್ರೆ, ನಮ್ಮ ಅಭ್ಯರ್ಥಿಗೆ ಬೆಂಬಲಿಸ್ತಾರೆ, ನಮ್ಮ ಅಭ್ಯರ್ಥಿ ಗೆದ್ರೆ ಇಲ್ಲೇನು ಹೋರಾಟಗಳಾಗ್ತವೆ, ಈ ಹೋರಾಟಗಳ ಧ್ವನಿಯನ್ನ ಪಾರ್ಲಿಮೆಂಟ್ ನಲ್ಲಿ ಎತ್ತಾರೆ, ಅಲ್ಲಿ ಹೋರಾಟ ಮುಂದುವರಿಸ್ತಾರೆ. ಆದ್ರಿಂದ ಶರಣು ಗಡ್ಡಿ ಕಮ್ಯುನಿಟಿ ನಿಲ್ಲಿಸಿದೀವಿ. ಅವರೊಬ್ಬ ಅವರೊಬ್ಬ ಕಾರ್ಮಿಕನೇ ತನ್ನ ವೈಯಕ್ತಿಕ ಜೀವನವನ್ನ ಬದಿಗಿಟ್ಟು ಕಾರ್ಮಿಕ ವರ್ಗದ ಹೋರಾಟಕ್ಕೆ ತನ್ನ ಮುಡುಪಾಗಿಟ್ಕೊಂಡಿದ್ದಾನೆ, ಪೂರ್ಣವಾದ ಕಾರ್ಯಕರ್ತನಾಗಿದ್ದಾನೆ. ಈಗಲೂ ಕೂಡ ಕಾರ್ಮಿಕ ಹೋರಾಟಗಳು ತನ್ನ ತೋರಿಸ್ಕೊಂಡಿದ್ದಾನೆ. ಈ ಮೂರು ಪಕ್ಷಗಳಲ್ಲಿ ಕಾರ್ಮಿಕ ಪರವಾಗಿರ್ತಕ್ಕಂಥ ಅಭ್ಯರ್ಥಿಗಳಿದ್ದಾರಾ? ಇಲ್ಲ. ಅವರೆಲ್ಲರೂ ಕೋಟ್ಯಾಧೀಶರು. ಆ ಕೋಟ್ಯಾಧೀಶರ ಅಭ್ಯರ್ಥಿಗಳಿಗೆ, ಈ ಪಕ್ಷದ ಅಭ್ಯರ್ಥಿಗಳಿಗೆ ಬೆಂಬಲಿಸ್ತೀರಾ? ಕಾರ್ಮಿಕರ ಪರವಾಗಿರ್ತಕ್ಕಂಥ, ಕಾರ್ಮಿಕನಾಗಿರ್ತಕ್ಕಂಥ, ಕಾರ್ಮಿಕ ಹೋರಾಟಗಳು ಬರ್ತಕ್ಕಂಥ ಶರಣು ಗಡ್ಡಿ ಬೆಂಬಲಿಸ್ತೀರಾ? ದಯವಿಟ್ಟು ನೀವು ಯೋಚನೆ ಮಾಡಿ. ಶರಣು ಗಡ್ಡಿ ನಿಮ್ಮ ಮನೆಯ ಹುಡುಗ ಅಂತ ಭಾವಿಸಬೇಕು, ಕಾರ್ಮಿಕರ ಪ್ರತಿನಿಧಿ ಅಂತ ಭಾವಿಸಬೇಕು. ಆದ್ರಿಂದ ಈ ಹೋರಾಟದಿಂದ ಹೊರಹೊಮ್ಮಿರ್ತಕ್ಕಂಥ ನಮ್ಮ ಪಕ್ಷದ ಅಭ್ಯರ್ಥಿ ಕಮರ್ ಶರಣಪ್ಪ ಶರಣು ಗಡ್ಡಿಗೆ ಬೆಂಬಲಿಸಬೇಕು. ನಿಮ್ಮೆಲ್ಲ ಸ್ನೇಹಿತರಿಗೆ, ಬಂಧುಗಳಿಗೆ, ಹಳ್ಳಿಗಳಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಬಗ್ಗೆ ಪ್ರಚಾರ ಮಾಡಬೇಕು. ನಿನ್ನೆ ತಾನೇ ನಮಗೆ ಸಿಂಬಲ್ ಸಿಕ್ಕಿದೆ, ನಮ್ಮ ಅಭ್ಯರ್ಥಿಯ ಗುರುತು.
ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಅಭ್ಯರ್ಥಿ ಶರಣುಗಡ್ಡಿಯವರು ಮಾತನಾಡಿ, ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಅಧಿಕಾರಕ್ಕೆ ಬಂದ ಜನಪ್ರತಿನಿಧಿಗಳು ಜನಗಳ ಮೂಲಭೂತ ಸಮಸ್ಯೆಗಳನ್ನು ಪರಿಹರಿಸಿಲ್ಲ. ಮುಖ್ಯವಾಗಿ ತುಂಗಭದ್ರಾ ನದಿ ಪಕ್ಕದಲ್ಲಿರುವ ಕುಡಿಯುವ ನೀರಿನ ಸಮಸ್ಯೆ ಬಗೆಹರಿಸಿಲ್ಲ. ಕೃಷಿಗೆ ಅವಶ್ಯಕತೆ ಇರುವ ಕೆರೆಗಳಿಗೆ ನದಿಯಿಂದ ನೀರು ತುಂಬಿಸುವ ಭರವಸೆ ಸುಳ್ಳಾಗಿದೆ. ನೂರಾರು ಕೈಗಾರಿಕೆಗಳಿದ್ದರೂ ಯುವಕರಿಗೆ ಕೆಲಸವಿಲ್ಲ. ಹಳ್ಳಿಗಳಲ್ಲಿ ಈಗಲೂ ಗುಳೆ ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಿರಂತರ ಹೋರಾಟ ಕಟ್ಟುತ್ತಿರುವ ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಗುರುತು ಆಟೋ ರಿಕ್ಷಾ. ಆಟೋ ಗುರುತಿಗೆ ಮತ ನೀಡಬೇಕೆಂದು ಈ ಸಂದರ್ಭದಲ್ಲಿ ಮನವಿ ಮಾಡಿದರು.
ಬಿಜೆಪಿ ಜೆಡಿಎಸ್ ಪಕ್ಷಗಳು ಇವತ್ತು ಅಧಿಕಾರ ಸಿಕ್ಕಿಲ್ಲ, ಸೀಟ್ ಸಿಕ್ಕಿಲ್ಲ, ಕಾಂಗ್ರೆಸ್ ಬಿಡ್ತಾರ, ಬಿಜೆಪಿ ಹೋಗ್ತಾರ, ಬಿಜೆಪಿ ಬಿಡ್ತಾರ, ಕಾಂಗ್ರೆಸ್ ಹೋಗ್ತಾರ. ಇವ್ರಿಗೆ ಯಾವ ನೈತಿಕತೆ ಇಲ್ಲ. ಒಂದು ಇವತ್ತು ಕಾಂಗ್ರೆಸ್ ಅಲ್ಲಿ ಭ್ರಷ್ಟಾಚಾರ ಮಾಡಿದ್ರ ಬಿಜೆಪಿಗೆ ಹೋಗ್ತಾರ, ಬಿಜೆಪಿಗೆ ಹೋದ ತಕ್ಷಣ ಸ್ವಚ್ಛ ಆಗ್ತಾರ? ಬಿಜೆಪಿ ಪಕ್ಷ ಭ್ರಷ್ಟಾಚಾರ ಮಾಡಿಲ್ವಾ? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ, ಬೆಲೆ ಏರಿಕೆ ನಿರ್ಮೂಲನೆ ಮಾಡ್ತೀವಿ, ಇವತ್ತು ಪಾರದರ್ಶಕ ಆಡಳಿತ ತರ್ತೀವಿ, ರೈತರ ಬದುಕನ್ನು ಹಸನ ತರ್ತೀವಿ, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗನ ಸೃಷ್ಟಿ ಮಾಡ್ತೀವಿ, ಹೆಣ್ಮಕ್ಳಿಗೆ ಸೇಫ್ಟಿ ಕೊಡ್ತೀವಿ ಅಂತ ಹೇಳಿದ್ರು. ಏನಾಗ್ತದೆ ದೇಶದಲ್ಲಿ? ಏನಾಗ್ತದೆ? ಎರಡ್ ಸಾವಿರದ ಹದಿನಾಲ್ಕಕ್ಕೆ ಐವತ್ಮೂರು ಲಕ್ಷ ಕೋಟಿ ಇದ್ದಂತ ಸಾಲ.
ಬೀದಿ ಬದಿ ಸಭೆಯಲ್ಲಿ ಎಸ್ಯುಸಿಐ ಪಕ್ಷದ ಮುಖಂಡರಾದ ಶರಣಪ್ಪ ಓದ್ಬಾಳ್, ಸಿದ್ದಲಿಂಗರೆಡ್ಡಿ, ಶರಣು ಪಾಟೀಲ್, ರಮೇಶ್, ಗಂಗರಾಜ್ ಅಳ್ಳಳ್ಳಿ, ಶಾರದಾ ಗಡ್ಡಿ, ದೇವರಾಜ್, ಮಂಜುಳಾ ಮಂಜುಳಾ ಮಜ್ಗೆ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.